ಸ್ವಾಗತ ಲೈವಿಗೆ ಎಲ್ಲರಿಗೂ ಕೂಡ. ಎಲ್ರಿಗೂ ಲೈವ್ಗೆ ಸ್ವಾಗತ. Thank you. ಯಾರಿದು? ಪವನ್, ಹಾಯ್ ಪವನ್, ಹೇಗಿದ್ದೀರಿ? ಆಫ್ಟರ್ ಲಾಂಗ್ ಡೇಸ್, ತುಂಬಾ ತಿಂಗಳಾಯ್ತು, ಫೋರ್ ಮಂತ್ ಆಯ್ತು. ಹೇಗಿದ್ಯಾ Pavan? Thank you so much ಲೈವಿಗೆ join ಆಗಿದ್ದು. ತಿಂಡಿ ಆಯ್ತಾ ಪವನ್ದು? ಪವನ್ ಮೋನು ಆಯ್ತಾ ನಿನ್ ಚಾನಲ್? ಹೇಗಿದ್ದೀರಿ? ಅಮ್ಮ ಹೇಗಿದ್ದಾರೆ ಪವನ್? ನಾನೇ ಫಸ್ಟು, thank you. ನಾನು ಕೂಡ ಫೋರ್ ಮಂತ್ ಆಯ್ತು ಲೈವ್ ಮಾಡಲಿಲ್ಲ. Thank you. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಜಾಯ್ನ್ ಆಗಿ ಎಲ್ಲರೂ ಕೂಡ. ಆಯ್ತು ಅಕ್ಕ, ನಿಮ್ದಾಯ್ತಾ? ಆಯ್ತು ಚಿನ್ನಿ, ನಂದಾಯ್ತು. ತುಂಬಾ ದಿನಗಳಾಯ್ತಲ್ವಾ, ಸೊ ಸ್ವಲ್ಪ ಬ್ಯುಸಿ ಇದೆ ಗೊತ್ತಾಯ್ತು ಅಂತ. Thank you, thank you Pavan. ನಿಮ್ದು ಡಿ ಪಿ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿದೆ. ನೀವು ಹಾಕೊಂಡಿರೋದು ಎಡಿಟಿಂಗ್ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ, ತಮ್ನೆಲ್ಲು ಫೋಟೋಸು. ನಾನು ಸೂಪರ್, ನೀವು ಹೇಗಿದ್ದೀರಾ ಅಂತ. ಮೋನು ಆಯ್ತಾರಾ? ಮೋನು ಆಯ್ತಾ ನಿಮ್ದು ಚಾನಲ್? ಅಮ್ಮ ಸೂಪರ್ ಆಗಿದ್ದಾರೆ ಅಂತ. ಹಾಯ್ ರಮ್ಯಾ, ಹಾಯ್ ಅಂತೇಳಿ. ಆ, ಮಲ್ಲಿಕಾರ್ಜುನ್ ಬಂದಿದ್ದಾರೆ. ಹಾಯ್, ಹೇಗಿದ್ದೀರಾ? ಸ್ವಾಗತ ಲೈವಿಗೆ. ಎಲ್ರು ಹೇಗಿದ್ದೀರಾ? Like done, thank you so much. ತಿಂಡಿ ಆಯ್ತಾ ನಿಮ್ದು? ನಿಮ್ದು ಚಾನಲ್ ಹೇಗೆ ಹೋಗ್ತಾ ಇದೆ? ಮೋನೋ ಆಯ್ತು. ನಾನು ತುಂಬಾ ತಿಂಗಳುಗಳಾಗಿತ್ತು ಬಂದಿರ್ಲಿಲ್ಲ. Actually four five month near by ಆಗ್ತಾ ಇದೆ ನಾನು ಬಂದು. ಹೇಗಿದ್ದೀರಾ? ಆ, ನಾಗು ಸಿಸ್ಟರ್, ವೈಟಿ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದ್ದು ನೀವೇ ಅಲ್ವಾ ಅಂತ. ಎಸ್ ಹೌದು, ಫೋರ್ ಮಂತ್ ಆಯ್ತು ವೈಟಿನಲ್ಲಿ ನಾನು ಇಲ್ಲ ಇತ್ತೀಚೆಗೆ. ಇವತ್ತು ಬರ್ತಾ ತ್ರೀ ಹಂಡ್ರೆಡ್ ಆಗಿದೆ ಅಕ್ಕ ಅಷ್ಟೇ. ಹೌದಾ? ಆ, ನಿಮ್ದು ಮಲ್ಲಿಕ್ ಮಲ್ಲಿಕ್ ಬ್ರದರ್ದು ಆಯ್ತಾ? Thank you. ನಾಗು ಅಕ್ಕ ಹಾಯ್ ಅಂತೇಳಿ. ನಾಗು ಅಕ್ಕ ಮೋನ್ ಮೋನು ಆಯ್ತಾ ನಿಮ್ದು? ಮೋನು ಆಗಿದೆಯಾ ನಿಮ್ದು ನಾಗು ಅಕ್ಕದು? ಹೇಗಿದ್ದೀರಾ? ಎಲ್ರದ್ದು ತಿಂಡಿ ಆಯ್ತಾ? ಹಾಯ್ ಎಂ ಕೆ ಬ್ರದರ್ ಅಂತ ಇದ್ದಾರೆ. ನಾಗು ಸಿಸ್ಟರ್, ನಿಮ್ದು ಮೋನು ಆಯ್ತಾ ಚಾನಲ್? ನಂದು four hundred, three hundred four hundred. ತಮಾಷೆ ಮಾಡ್ತಾ ಇರೋದು ನೀವು, ನನಗೆ ಗೊತ್ತಾಗಿದೆ. ಇನ್ನು ಮುಂದೆ ಲೈವ್ ಮಾಡ್ತೀರಾ ಅಕ್ಕ? ಇಲ್ಲ, ಇವತ್ತು ಮಾಡಿದ್ದೇನೆ, ನಾ ನೋಡಬೇಕು, ಗೊತ್ತಿಲ್ಲ. ನೆಕ್ಸ್ಟ್ ಇನ್ನೊಂದು ಅಷ್ಟು ದಿನ ಆಗ್ಬೋದು. ಜಸ್ಟ್ ಇವತ್ತು ನಂದು ಏನಾದರೂ ಕಾಪಿರೈಟ್ ಏನಾದರೂ ಇದೆಯಾ ನೋಡೋಣ ಅಂತೇಳಿ. ನಿಮ್ಮದು ಮೋನೋ ಆಗಿದೆಯಾ? ಇಲ್ಲ ಪವನ್, ಆಗಿಲ್ಲ. ಯಾಕೆ ಹಾಗೆ ಹೇಳಿದ್ದು ನೀವು? ಯಾರು ಸಿಸ್ಟರ್? ನಾನಾ? ಇಲ್ಲ, ತುಂಬ ಬ್ಯುಸಿ, ಯಾವುದೋ ಒಂದು ಸ್ವಲ್ಪ ಕೆಲಸದ ಬ್ಯುಸಿ ಒತ್ತಡ, ಹಾಗಾಗಿ ನಾನು ವೈಟಿ ಕಡೆ ಬರಕ್ ಆಗ್ತಾ ಇಲ್ಲ ಅಷ್ಟೇ, ಬೇರೆ ಏನೂ ಇಲ್ಲ.
ಕೆಲಸ ತುಂಬ ಇರುತ್ತಲ್ವಾ, ಸೊ ಹಾಗಾಗಿ ಬರೋಕ್ಕಾಗಿರ್ಲಿಲ್ಲ ಅಷ್ಟೇ, ಬೇರೆ ಏನಿಲ್ಲ. ಮಲ್ಲಿಕ್ ಬ್ರದರ್, ತಿಂಡಿ ಆಯ್ತಾ ನಿಮ್ದು? ಏನ್ ತಿಂಡಿ ಮಾಡಿದ್ರಿ? ನಿಮ್ದು ಮೋನೋ ಆಗಿದ್ಯಾ? ಯಾರ್ದು? ಇಲ್ಲ ಪವನ್, ಎಲ್ಲಿ ಮೋನೋ ಆಗೋದು? ನಾನು ವಿಡಿಯೋಸ್ ಹಾಕಿಲ್ಲ, ಒಂದು ಶಾರ್ಟ್ ವಿಡಿಯೋಸ್ ಹಾಕಿಲ್ಲ, ಏನೂ ಇಲ್ಲ. ಮೋನೋ ಹೇಗಾಗತ್ತೆ? ಮೋನೋ ಆದ್ಮೇಲೆ ಮತ್ತೆ ಲೈವ್ ಮಾಡ್ಬೋದಾ ಇಲ್ವಾ ಅಂತ ಅದಕ್ಕೆ ಹೇಳಿದೆ ಪವನ್. ಮೋನೋ ಆದ್ರೆ ಸಿಂಬಲ್ ಬರಲ್ವಾ ಪವನ್? ಕೆಳಗಡೆ ನೀನ್ ಮೆಸೇಜ್ ಮಾಡ್ತಾ ಇದೀಯಲ್ವಾ, ಒಂದು ಅರ್ನಿಂಗ್ ಸಿಂಬಲ್ ಬರುತ್ತೆ ನೋಡಿ ಕೆಳಗಡೆ. ಬಟ್ ನಂದು ಇನ್ನ ಇಲ್ಲ, ಆಗಿದೆ, ಎಬೋ ಆಫ್ ಆಗಿದೆ, ಬಟ್ ಫಿಫ್ಟಿ ಫಿಫ್ಟಿ ಇದೆ. ಬಟ್ ನಾನು ವೈಟಿ ಕಡೆ ಬರ್ತಿಲ್ಲ ಅಲ್ಲ, ಬಂದಿದ್ರೆ ಇಷ್ಟೊತ್ತಿಗೆ ಆಗಿರ್ತಾ ಇತ್ತು. ಓಕೆ ಸರಿ, ಮಾಡಿ ಮಾಡಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಬಾಯ್ ಬಾಯ್. ನಾಗು ಸಿಸ್ಟರ್, ಮೋನೋ ಆಯ್ತಾ ನಿಮ್ದು? ನಾಗು ಸಿಸ್ಟರ್ ತಿಳಿಸಿ. ಮತ್ತೆ ಲೈವ್ ಇದೆಯಾ ನಿಮ್ದು? ಲೈವ್ ಮಾಡ್ತಾ ಇದ್ದೀರಾ ಇನ್ನು ಹೇಗೆ? ಹ್ಮ್ ಮಳೆ ಬರ್ತಾ ಇದೆಯಾ? ಇಲ್ಲ ಪವನ್, ಬರ್ತಾ ಇಲ್ಲ, ಬರ್ತಾ ಇಲ್ಲ. ಮಕ್ಕಳು ಹೇಗಿದ್ದಾರೆ? ಆ ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಪವನ್. ಹ್ಮ್ ಸಂಜೆ ಏಳು ಗಂಟೆಗೆ ಲೈವ್ ಇದೆ, ಸಪೋರ್ಟ್ ಮಾಡಿ ಪ್ಲೀಸ್. ಖಂಡಿತ ಖಂಡಿತ ಬರೋಣ. Thank you so much. ಯಾರೆಲ್ಲ ತರ್ಟೀನ್ ಮೆಂಬರ್ಸ್ ಲೈವ್ ಅಲ್ಲಿ ಇದ್ದೀರಾ, ಎಲ್ಲರೂ ಜಾಯಿನ್ ಆಗಿ ಮೆಸೇಜ್ ಮಾಡಿ ದಯವಿಟ್ಟು ಸ್ವಲ್ಪ. ಓಕೆ ವಿ ಹಾಯ್ ಸಿಸ್, ಹೇಗಿದ್ದೀರಾ? ತುಂಬಾ ದಿನ ಆಯಿತು. Thank you K V sister, ಹೇಗಿದ್ದೀರಾ ನೀವು? ನಾನು ಕೂಡ ಚೆನ್ನಾಗಿದ್ದೇನೆ, ನೀವು ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೇನೆ. ಮತ್ತೆ ಹೇಗೆ ಹೋಗ್ತಾ ಇದೆ ನಿಮ್ದು Y T? K V sister ಹೇಗಿದ್ದೀರಾ? Thank you so much ಲೈವ್ಗೆ join ಆಗಿದ್ದು. ಎಲ್ಲರೂ ಹೇಗಿದ್ದಾರೆ ಮನೆಯಲ್ಲಿ? ಟಿಫನ್ ಆಯ್ತಾ ಸಿಸ್? ನಂದಾಯ್ತು, ನಿಮ್ದಾಯ್ತಾ? ಕೆ ವಿ ಸಿಸ್ ಟಿಫನ್ ಆಯ್ತಾ ನಿಮ್ದು? ಹೇಗಿದ್ದಾನೆ ಪಾಪು? ಪವನ್, ನನ್ನ ಲೈವ್ ಯಾರು ಬರುದೇ ಇಲ್ಲ ಅಕ್ಕ, ಎಂತ ಜನ ಅಕ್ಕ, ತುಂಬಾ ಬೇಜಾರಾಗತ್ತೆ ಅಂತ ಹೇಳ್ತಿದ್ರೆ. ಬರ್ತಾರೆ ಪವನ್, ನೀವು ತುಂಬಾ ಹ್ಮ್ ಚೆನ್ನಾಗಿ ಲೈವ್ ನಡ್ಸ್ಕೊಡ್ತೀರಾ, ಬರ್ತಾರೆ ಬರ್ತಾರೆ ಖಂಡಿತ. ನಾನು ಇತ್ತೀಚೆಗೆ like done, thank you, thank you so much Nagu sister, thank you. ಹ್ಮ್ ಎಲ್ಲರೂ ಕೂಡ ಯಾರೆಲ್ಲ ಲೈವ್ ಅಲ್ಲಿ ಇರೋಂಥವ್ರು ಒಂದೊಂದು ಲೈಕ್ ಕೊಡಿ. ತುಂಬಾ ಜನ ಇದ್ರು ಕೂಡ ಲೈಕ್ ಸಿಗ್ಲಿಲ್ಲ. ಸೊ ಲೈವ್ ಅಲ್ಲಿ ಇರೋಂಥವ್ರು ಮಲ್ಲಿಕಾ ಬ್ರದರ್ ಎಲ್ಲೋದ್ರು? Mallikarjun brother, thank you so much. K V sister ಮತ್ತೆ ಮೋನೋ ಆಯ್ತಾ ಚಾನಲು? ನಮ್ಮ ಜೊತೆ ಇದ್ದವ್ರದ್ದೆಲ್ಲ ಆಲ್ಮೋಸ್ಟ್ ಮೋನೋ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಲೈವ್ ಯಾಕೆ ಮಾಡ್ತಿಲ್ಲ ಅಂತ? ಹಾ, ಸ್ವಲ್ಪ ಬ್ಯುಸಿ ಇದೆ ಸಿಸ್ಟರ್, ಹಾಗಾಗಿ ಮಾಡೋಕೆ ಆ ಟೈಮ್ ಸಿಗ್ಲಿಲ್ಲ. ಇನ್ಮೇಲೆ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಇದ್ದೀನಿ. ಮತ್ತೆ ಮಾಡಬೇಕು, ಗೊತ್ತಿಲ್ಲ ಹೇಗೆ ವಿಡಿಯೋಸ್ಗಳು ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ, ಹಾಗಾಗಿ ಅಷ್ಟೊಂದು ಮಾಡ್ತಾ ಇಲ್ಲ. Thank you. ಇಲ್ಲ ಸಿಸ್, ಇನ್ನೂರು ಅವರ್ ಆಗಿದೆ. ಹಾ ಅಷ್ಟೇನಾ? ತುಂಬ ದಿನದಿಂದ ಮಾಡ್ತಾ ಇದ್ದಿರಲ್ಲ, ವಿಡಿಯೋ ಹಾಕಿ ಚೆನ್ನಾಗಾಗತ್ತೆ. ಲೈವ್ ಮಾಡಿ, ಅಟ್ಲೀಸ್ಟ್ ಮ್ಯೂಟ್ ಲೈವ್ ಮಾಡಿ ಆಗತ್ತೆ. ನಾನು ನಂದು ಆಫ್ ಆಗಿದೆ, ಬಟ್ ನಾನು ಯಾವತ್ತೂ ವಿಡಿಯೋಸ್ ಏನೂ ಹಾಕಿಲ್ಲ. ನಾನು ನಂದು ಬರೀ ಲೈವಲ್ಲೇ ಬಂದಿರೋದು. ಹ್ಮ್ ಎಲ್ಲರೂ ಹಾಕಿ, ವಿಡಿಯೋ ಕೂಡ ಹಾಕಿಲ್ಲ ಅಂತ ಹಾಕಿ, ಟೈಮ್ ಇದ್ರೆ ಹಾಕಿ. ಹ್ಮ್ ಶಂಕರ್ ಬ್ರದರ್ ಹಾಯ್, ಹೇಗಿದ್ದೀರಾ? ಹಾಯ್ ಶಂಕರಣ್ಣ, ಹೇಗಿದ್ದೀರಾ ಶಂಕರಣ್ಣ?
ಶಶಾಂಕ್, ಸಾರಿ ಶಶಾಂಕ್ ಬ್ರದರ್, ಹೇಗಿದ್ದೀರಾ ನೀವು? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೇನೆ. Thank you so much ಲೈವಿಗೆ join ಆಗಿದ್ದು. ಯಾರೆಲ್ಲ ಲೈವಲ್ಲಿದ್ದೀರಾ ಎಲ್ಲರೂ ಕೂಡ ಜಾಯಿನ್ ಆಗಿ. Thank you so much. Time ಸಿಗ್ತಾ ಸಿಕ್ತಾಗ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ, ಖಂಡಿತ ಮಾಡಿ. ಯಾಕಂತಂದ್ರೆ ಆಲ್ಮೋಸ್ಟ್ ಇವಾಗ ವೈ ಟಿಯಲ್ಲಿ ತುಂಬಾ ಬೇಗನೆ ಮೋನೋ ಮಾಡ್ಕೊಂಡಿದ್ದಾರೆ ತುಂಬಾ ಜನ ನಮ್ಮ ಜೊತೆ ಇರೋರೆಲ್ಲರೂ. ಕೆ ವಿ ಅವರು ಜಾಸ್ತಿ ಲೈವ್ ಮಾಡಲ್ಲ, ನನಗೂ ಗೊತ್ತು, ಅದಕ್ಕೆ ಡಬ್ಲ್ಯೂ ಎಚ್ ಕಡಿಮೆ ಆಗಿದೆ ಅಂತ. ಹ್ಮ್ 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 ಮಾಡಿ ಮಾಡಿ. ಪವನ್ ಎಷ್ಟಾಗಿದೆ ಪವನ್ ಡಬ್ಲ್ಯೂ ಎಚ್? ನಿನ್ ಜೊತೆ ಇರೋರ್ದೆಲ್ಲ ಆಗಿರ್ಬೋದಲ್ಲ? ತುಂಬಾ ಜನದ್ದು ಮೋನೋ ಆಗಿದೆ. ಹೌದು ಹೌದು. Hi Prakash brother, hi hi, ಹೇಗಿದ್ದೀರಾ? Thank you so much ಲೈವಿಗೆ join ಆಗಿದ್ದು ಪ್ರಕಾಶ್ ಅಣ್ಣ, thank you. ಹೇಗಿದ್ದೀರಾ? ತಿಂಡಿ ಆಯ್ತಾ ನಿಮ್ದು ಪ್ರಕಾಶ್ ಬ್ರದರ್ದು? Thank you. Pavan three hundred. Pavan, ನೀ ತುಂಬಾ ಸಲಿಯಿಂದ ಮಾಡ್ತಾ ಇದೆಯಲ್ಲ ಪವನ್, ತುಂಬಾ ದಿನದಿಂದ ಮಾಡ್ತಾ ಇದೆಯಲ್ಲ, ಸೂಪರ್ ಸೂಪರ್ ಹೇಳ್ತಾ ಇದ್ದಾರೆ. Thank you so much K V sister. Try ಮಾಡಿ, ಲೈವ್ ಮಾಡ್ತಾ ಇರಿ. ವೈಟಿಗೆ ಜಾಯ್ನ್ ಆಗಿದ್ದೀರಾ, ಒಮ್ಮೆ ವಿಡಿಯೋಸ್ ಹಾಕಿ, ಏನಾದರೂ ಒಳ್ಳೆ ಕಂಟೆಂಟ್ ವಿಡಿಯೋಗಳನ್ನ ಹಾಕಿ ಆಗತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಟ್ ನಾನು ಕೂಡ ಇನ್ಮೇಲೆ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ, ಸ್ವಲ್ಪ ಬ್ಯುಸಿ, ಕೆಲ್ಸದ ಬ್ಯುಸಿ ಇರೋದ್ರಿಂದ ಆಗ್ಲಿಲ್ಲ. Thank you. Hmm okay okay ಅಂತ thank you so much. ಎಲ್ಲರೂ ಕೂಡ ಟ್ರೈ ಮಾಡ್ತೇನೆ. ಈವ್ನಿಂಗ್ಸ್ ಟೈಮ್ಸಲ್ಲಿ ಮಾಡೋಕ್ಕೆ ಟೈಮ್ ಸಾಕಾಗಲ್ಲ, ಟೆನ್ ಆಗಿರತ್ತೆ. ಸೊ ಮನೆಗೆ ಹೋಗೋಷ್ಟರಲ್ಲಿ ಮಾಡೋಕ್ಕೆ ಟೈಮೇ ಇರಲ್ಲ, ಹಾಗಾಗಿ ಮಾಡ್ತಾ ಇಲ್ಲ. ಏನೋ ಗೊತ್ತಿಲ್ಲ, ಡಬ್ಲ್ಯೂ ಎಚ್ ಲೆಸ್ ಆಗ್ತಾನೇ ಇರುತ್ತೆ, ಹ್ಮ್ ಏನ ಅಂತಾನೆ ಗೊತ್ತಾಗ್ತಿಲ್ಲ. ಅಂತ ಕೆಲವೊಬ್ರು ಯಾರಾದರೂ ಐ ಡಿಗಳನ್ನು ಬ್ಲಾಕ್ ಮಾಡೋ ಅಂಥವ್ರು ಅಥವಾ ನೋ ಅವರು ಅನ್ಸಬ್ ಮಾಡ್ಕೊಳ್ಳೋ, ಪ್ರತಿದಿನ ನೋಡ್ತಾರಲ್ವ, ಸಪೋರ್ಟ್ ಮಾಡಿರ್ತಾರೆ ನಿಮಗೆ, ಅವ್ರು ಅನ್ಸಬ್ ಮಾಡ್ಕೊಂಡ್ರು ಕೂಡ ಕೆಲವು ಕೆಲವು ನೋಡಿ. ಇವಾಗ ಎಕ್ಸಾಂಪಲ್ ನಾನೇ ನಾನು ನೋಡಿರ್ತೀನಿ ಪವನ್ದು ವಿಡಿಯೋನ, ದಿನಾನು ಲೈವಿಗೆ ಬಂದಿರ್ತೀನಿ. ಅವರು ಕೆಲವೊಂದು ಟೈಮ್ ಅನ್ಸಬ್ ಮಾಡ್ಕೊಂಡು ಬಿಟ್ಟಿರ್ತಾರೆ ಎಕ್ಸ್ಟ್ರಾ I ಡಿಗಳಿಂದ. ಸೊ ಲೆಸ್ ಆಗಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಪವನ್, ಆರಾಮಾಗಿ ಮಾಡ್ಕೊಂಡು ಹೋಗು. Thank you so much K V sister. ನಿಮಗೆ ತಿಂಡಿ ಏನು ಮಾಡಿದ್ರಿ ಸ್ಪೆಷಲ್ಲು? ಯಾರೆಲ್ಲ ಲೈವಲ್ಲಿ ಇದ್ದೀರಾ ಎಲ್ಲರೂ ಕೂಡ ಜಾಯ್ನ್ ಆಗಿ. ಹಾಯ್ ಪವನ್ ಬ್ರೋ, ಹೇಗಿದ್ದೀರಿ ಅಂತ ನಮ್ಮ ಕೆ ವಿ ಸಿಸ್ಟರ್ ಕೇಳ್ತಿದ್ದಾರೆ ಪವನ್ಗೆ. Thank you. ಯಾರೆಲ್ಲ ಲೈವಲ್ಲಿ ಇದ್ದೀರಾ ಎಲ್ಲರೂ ಕೂಡ ಜಾಯ್ನ್ ಆಗಿ. Thank you. ಎಲ್ಲರೂ ಕೂಡ ಯಾರೆಲ್ಲ ಲೈವಲ್ಲಿ ಇದ್ದೀರೋ, ಲೈವ್ ವಾಚ್ ಮಾಡ್ತಾ ಇದ್ದೀರೋ ಎಲ್ಲರೂ ಕೂಡ ಒಂದೊಂದು ಲೈಕ್ ಮಾಡಿ ಅಂತ ಹೇಳ್ತೇನೆ. ಹಾಗೆ ಸಪೋರ್ಟ್ ಮಾಡಿ, ಫ್ರೀ ಇದ್ರೆ ಮೆಸೇಜ್ ಮಾಡಿ ದಯವಿಟ್ಟು. ಆಮೇಲೆ ಬ್ರದರ್ಸ್ ಎಲ್ಲರೂ ಕೂಡ thank you so much. Dosa ಅಂತ ಹೇಳ್ತಾ ಇದ್ದಾರೆ, thank you. ಹ್ಮ್ ಯಾಕೆ ಸಿಸ್ಟರ್ ಸಿಂಬಲ್ ಅದು? Thank you. ಚೆನ್ನಾಗಿ ವಿಡಿಯೋಸ್ ಏನಾದರೂ ಒಳ್ಳೆ ಮಗಳದಾಗ್ಲಿ ಅಥವಾ ಯಾರಾದರೂ ಸ್ಕೂಲ್ಗೆ ಹೋಗುವಂಥದ್ದು ವಿಡಿಯೋಗಳು, ಮನೇಲಿ ಏನಿರುತ್ತೆ ಅದನ್ನೇ ಮಾಡಿ. ನಮ್ಮ ತಲೆಯಲ್ಲಿ ಏನು ಬರುತ್ತೆ ಅದು ಅನ್ಸಪ್ ಮಾಡ್ತಾರೆ ಅಕ್ಕ, ತುಂಬ ಜನ, ಫಿಫ್ಟಿ ಜನ, ಇನ್ನೂ ತುಂಬ ಜನ ಇದ್ರು. ಹಾಂ ಹೌದು, ಮಾಡ್ತಾರೆ ತುಂಬ ಜನ, ನನಗೇನೆ ಮಾಡಿದ್ದಾರೆ ಎಷ್ಟೊಂದು ಜನ. ಸೊ ಫೇಕ್ ಐಡಿಯಿಂದ ಬರ್ತಾರೆ ಒಂದೇ ಮೊಬೈಲಲ್ಲಿ, ಸೊ ನೋಡ್ತಾ ಇರ್ತಾರೆ. ಆ ಮೊಬೈಲಲ್ಲಿ ನೋಡಿದ್ರೆ ರಾಯರು, ಹ್ಞೂ ರಾಯರು ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ ಮಾಡ್ತಾರೆ. ಹಾಯ್ ಕೆ ವಿ ಅಕ್ಕ ಅಂತ ಮಾತಾಡಿಸ್ತಾ ಇದ್ದಾರೆ. ಸೂಪರ್ ಸಪೋರ್ಟಲ್ಲಿ ನಮ್ಮ ಗಿರೀಶ್ ಎಂ ಅವ್ರು ಬಂದಿದ್ದಾರೆ. ಹಾಯ್ ಮೇಡಮ್, ಚೆನ್ನಾಗಿದ್ದೀರಂತ. ಡಿ ಪಿ ಚೇಂಜ್ ಆಗಿದೆ, ತುಂಬ ಖುಷಿ ಆಯಿತು. ಸ್ವಾಗತ ಲೈವಿಗೆ ನಮ್ಮ ಗಿರೀಶ್ ಬ್ರದರ್ ಅವರಿಗೆ. ಹೇಗಿದ್ದೀರಾ ಗಿರೀಶ್ ಬ್ರದರ್?
ಡಿ ಪಿ ಚೇಂಜ್ ಆಗಿದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಮ್ಮ ಗಿರೀಶ್ ಎಮ್ I D ಅವ್ರದ್ದು. ಆ್ಯಕ್ಚುಲಿ ನಾನು ಒಂದು ಟೈಮು ಯೋಚನೆ ಮಾಡ್ತಾ ಇರ್ತೀನಿ ನಮ್ಮ ಹರೀಶಣ್ಣ ಮತ್ತು ಗಿರೀಶಣ್ಣ ಅವರಿಗೆ, ಇಬ್ಬರು ಕೂಡ ಹೇಗಿದ್ದಾರೆ ರಿಪ್ಲೈ ಕೊಡ್ತೀನಿ ಯಾರಾದರೂ ಮೆಸೇಜ್ ಮಾಡಿದ್ರೆ. ಗಿಫ್ಟ್ ಡನ್ ಕೊಡಿ, ಇದೆಲ್ಲ ಬೇಡವೇ ಬೇಡ ಅಂತ. ಹಾಂ, ನಾನು ಚೆನ್ನಾಗಿದ್ದೀನಿ ಗಿರೀಶ್ ಬ್ರದರ್, ನೀವು ಹೇಗಿದ್ದೀರಾ? ಸೂಪರ್ ಸಪೋರ್ಟಲ್ಲಿ ನಮ್ಮ ಕೆ ವಿ ಅವರು. ಕೆ ವಿ ತಿಂಡಿ ಆಯ್ತಾ ಅಂತ ಕೇಳ್ತಾ ಇದ್ದಾರೆ. ಹ್ಮ್ thank you. Bindaas madam, ನೀವು ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹೀಗೆ ಯಾವಾಗಲೂ ಬಿಂದಾಸಾಗೆ ಇರಿ. Thank you so much, thank you ಎಲ್ರಿಗೂ. ಲೈವಲ್ಲಿ ಯಾರೆಲ್ಲ ಇದ್ದೀರಾ ಎಲ್ಲರೂ ಲೈಕ್ ಮಾಡಿ, ಹಾಗೆ ಎಲ್ಲರೂ ಟೈಮ್ ಇದ್ರೆ ಮೆಸೇಜ್ ಮಾಡಿ ಅಂತ ಹೇಳ್ತೇನೆ. Thank you so much, thank you ಎಲ್ರಿಗೂ ಕೂಡ. ಆಯ್ತು ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಹ್ಮ್ ಸೂಪರ್ ಸಪೋರ್ಟ್ ಅಲ್ಲಿ ನಮ್ಮ ಕೆ ವಿ ಸಿಸ್ಟರ್ ಅವರಿದ್ದಾರೆ. ಸೂಪರ್ ಸಪೋರ್ಟ್ ಅಲ್ಲಿ ನಮ್ಮ ಪವನ್ ಗಿರೀಶ್ ಬ್ರದರ್. ಏನ್ ತಿಂಡಿ ಮಾಡಿದ್ರಿ ಗಿರೀಶ್ ಬ್ರದರ್? ಲೈವ್ ವಾಚ್ ಮಾಡ್ತಾ ಇದ್ರೆ ಏನ್ ತಿಂಡಿ ಮಾಡಿದೀರಾ? ಹೇಗೆ ಹೋಗ್ತಾ ಇದೆ ನಿಮ್ಮ ವರ್ಕ್ ಎಲ್ಲ? ಮತ್ತೆ ಯಾರೆಲ್ಲ ಲೈವಲ್ಲಿ ಇದ್ರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೇನೆ. ಫ್ರೀ ಇದ್ರೆ ಎಲ್ಲರೂ ಮೆಸೇಜ್ ಮಾಡಿ ಸ್ವಲ್ಪ time. Nice day and super ಅಂತ ನಮ್ಮ ಕೆ ವಿ ಅವರು. Thank you so much Ammu, thank you. ನಾನು ಜಸ್ಟ್ ಸುಮ್ಮನೆ ಲೈವ್ ಓಪನ್ ಮಾಡಿದ್ದು. ಹ್ಮ್ ಹ್ಮ್ ಅವತ್ತು ಲೈವ್ ಬರ್ತೀನಿ ಅಂತ ಹೇಳಿದ್ರಿ, ಬಂದಿಲ್ಲ, ಕಾಯ್ತಾ ಇದ್ದೆ ಗೊತ್ತಾ ಅಕ್ಕ. ಬರ್ ಕೇವಿ ಅಕ್ಕ ಬರಲೇ ಇಲ್ಲ ಅಂತ ನೀವು ಬಿಡು ಅಂತ ಸುಮ್ ಅಂತ ಸುಮ್ಮನೆ ಆದೆ ಅಂತ. Okay okay, K V sister ಹೇಳಿದ್ರಾ? ನೈಸ್ ಡೇ ಅಂತ. ಓಕೆ ಬ್ರದರ್, ರೊಟ್ಟಿ ಎಗ್ ರೈಸ್ ಬುಜ್ಜಿ ಚಟ್ನಿ ಅಂತ, ಹೌದಾ? ಓಕೆ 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 ಬ್ರದರ್, ಬರ್ತೀನಿ ಖಂಡಿತ. ಎಷ್ಟು ಗಂಟೆಗೆ ಪವನ್ದು ಲೈವು? ಕೆ ವಿ ಸಿಸ್ಟರ್ ಮಾಡಿ ಅಲ್ಲ ನೀವು. Thank you, super support ಅಲ್ಲಿ ಇದ್ದಾರೆ. Thank you so much, thank you. ಎಷ್ಟು ಗಂಟೆಗೆ ಪವನ್ದು ಲೈವ್? ಹ್ಮ್ ಎಂಟು ಮೂವತ್ತಕ್ಕೆ ನೈಟ್ ಜಾಯಿನ್ ಆಗ್ತೇನೆ ಇವತ್ತು. ಹ್ಮ್ thank you so much, thank you ಎಲ್ರಿಗೂ ಕೂಡ. ಬಟ್ ಇದರಲ್ಲಿ ನನ್ನಲ್ಲಿ ಟೈಮ್ ಏನು ಶೋ ಆಗ್ತಾ ಇಲ್ಲ, ಹಾಗಾಗಿ ಸೊ ನೋಡೋಣ ಅಂತ ಜಸ್ಟ್ ಮಾಡಿದೆ ನಾನು. ಇವಾಗ ಮಾಡೋಣ ಅಂದ್ಕೊಂಡೆ ಅಕ್ಕ, ಆದ್ರೆ ಯಾರು ಬರಲ್ಲ. ಸ್ಟಾರ್ಟ್ ಮಾಡು ಪವನ್, ನಾನು ಜಾಯಿನ್ ಆಗ್ತೇನೆ, ನಾನು ಕೂಡ ಎಂಡ್ ಮಾಡ್ತೇನೆ. ಸುಮ್ಮನೆ ಮಾಡಿದೆ ಅಷ್ಟೇ ನಾನು. ನೆಕ್ಸ್ಟ್ ಮಾಡ್ತೇನೆ ಲೈವ್ ಎಲ್ಲ. ಇವತ್ತು ವಿಡಿಯೋಸ್ ಮಾಡಿ ಇಟ್ಟಿದ್ದೀನಿ, ನನಗೆ ವಾಯ್ಸ್ ಕೊಡಕ್ ಬರ್ತಾ ಇಲ್ಲ, ಹಾಗಾಗಿ ವಿಡಿಯೋ ಮಾಡಿದ್ರೆ ಚೆನ್ನಾಗಾಗತ್ತೆ.
Thank you. ನಾನು ಲೈವ್ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಸಪೋರ್ಟ್ ಮಾಡಿದಂಥ ಎಲ್ರಿಗೂ ಕೂಡ thank you. K V Kannada sister, ನಿಮಗೂ ಕೂಡ thank you so much. ಜಾ ಲೈವ್ ಸ್ಟಾರ್ಟ್ ಮಾಡು, ಜಾಯಿನ್ ಆಗ್ತೀನಿ, ಓಕೆನಾ? Thank you K V. ನೀವು ಕೂಡ ಮಾಡಿ. ಅಪ್ಪಾಜಿನೂ ಬರ್ತಾ ಇಲ್ಲ, ಅಪ್ಪಾಜಿ ಏನೋ ಹಾಸ್ಪಿಟಲ್ ಇದ್ದಾರೆ ಅಂತ ನನಗೂ ಗೊತ್ತಿಲ್ಲ ಅವ್ರ ಬಗ್ಗೆ. ಹ್ಞೂ ಸಿಸ್, ಬಾಯ್ ಅಂತ. Thank you so much K V Kannada. Pavan, ನಿಮಗೂ thank you, thank you so much. Pavan, live start ಮಾಡು, ನಾನು ಜಾಯಿನ್ ಆಗ್ತೇನೆ, ಓಕೆನಾ? Bye, take care. Thank you K V.